ಧರ್ಮಸ್ಥಳದಲ್ಲಿ ಇವತ್ತು ಸ್ಫೋಟ ಆಗತ್ತಾ? ಸ್ಪಾಟ್ ನಂಬರ್ ಏಳರ ರಹಸ್ಯ. ಇಲ್ಲಿ ತನಕ ಆರು ಸ್ಪಾಟ್ಗಳನ್ನ ಅಗಿಲಾಗಿದೆ. ಅದರಲ್ಲಿ ಆರನೇ ಸ್ಪಾಟ್ನಲ್ಲಿ ಅಸ್ಥಿಪಂಜರದ ಅವಶೇಷ ಸಿಕ್ಕಿದೆ. ನಿನ್ನೆ ಇಡೀ ದಿನ ಆರನೇ ಪಾಯಿಂಟ್ ಅನ್ನ ಅಗಿಲಾಯಿತು. ಇವತ್ತು ಸ್ಪಾಟ್ ನಂಬರ್ ಏಳರ ರಹಸ್ಯ ಏನು ಅನ್ನೋದು ಬಯಲಾಗುತ್ತಾ? ಸ್ಪಾಟ್ ನಂಬರ್ ಆರರ ಪಕ್ಕದಲ್ಲೇ ಏಳು ಕೂಡ ಇದೆ. ಹಾಗಾದ್ರೆ ಸ್ಪಾಟ್ ನಂಬರ್ ಏಳರಲ್ಲೂ ಕೂಡ ಅಸ್ಥಿಪಂಜರ ಇದೆಯಾ? ಇವತ್ತು ಎಸ್ಐಟಿ ಟೀಮ್ನಿಂದ ಸ್ಪಾಟ್ ನಂಬರ್ ಏಳರಲ್ಲಿ ಹುಡುಕಾಟ ನಡೆಯುತ್ತೆ. ನೇತ್ರಾವತಿ ತಟದಲ್ಲೇ ಇರುವ ಈ ಜಾಗ ಅನಾಮಿಕ ಗುರುತು ಮಾಡಿದಂತಹ ಜಾಗ ಇದು. ಏಳನೇ ಪಾಯಿಂಟ್ ಇವತ್ತೇ ಬಯಲಾಗತ್ತಾ? ಅಲ್ಲಿ ಏನಿದೆ, ರಹಸ್ಯ ಏನು ಅನ್ನೋದು? ಉಳಿದ ಆರು ಜಾಗಗಳ ರಹಸ್ಯ ಬಯಲಾಗಬೇಕಾಗಿದೆ. ಒಟ್ಟು ಏಳು, ಇಲ್ಲಿ ತನಕ ಆರು ಜಾಗಗಳ ರಹಸ್ಯ ಏನು ಅನ್ನೋದು ಬಯಲಾಗಿದೆ. ಹದಿಮೂರು ಪಾಯಿಂಟ್ಗಳನ್ನ ಆತ ಮಾರ್ಕ್ ಮಾಡಿರೋದು. ಅದರಲ್ಲಿ ಇನ್ನು ಏಳು ಪಾಯಿಂಟ್ಗಳನ್ನ ಅಗಿಬೇಕಾಗಿದೆ. ಇವತ್ತು ಏಳನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ನಡೆಯುತ್ತೆ. ಇವತ್ತು ಕೂಡ ಆರಂಭದಲ್ಲಿ ಜನರನ್ನ ಬಳಸಿಯೇ ಸಮಾಧಿ ಅಗಿಯೋ ಕೆಲಸ ಪ್ರಾರಂಭ ಆಗತ್ತೆ. ಒಂದು ವೇಳೆ ಅನುಮಾನ ಬಂದಲ್ಲಿ ಮಾತ್ರ ಹಿತಾಚಿ ಬಳಕೆಗೆ ನಿರ್ಧಾರ ಆಗಿದೆ. ಸಾರ್ವಜನಿಕರಿಗೆ ಕಾಣುವ ಉಳಿದ ಏಳು ಜಾಗಗಳ ಉತ್ಖನನ ಸವಾಲಾಗಿದೆ. ಇಲ್ಲಿ ತನಕ ಇದ್ದಂತ ಜಾಗ ಅಷ್ಟು ವಿಸಿಬಲ್ ಇರಲಿಲ್ಲ. ಈ ಕಡೆ ನಿಂತು ನೋಡೋರಿಗೆ ಯಾವ ಜಾಗ ಕೂಡ ಕಾಣಿಸ್ತಾ ಇರಲಿಲ್ಲ. ಅಧಿಕಾರಿಗಳು ಹೋಗ್ತಾ ಇದ್ರು ಕಾಡಿನ ಒಳಗಡೆ. ಆ ಕಾಡಿನ ಒಳಭಾಗದಲ್ಲಿ ಈ ಅನಾಮಿಕ ದೂರುದಾರ ಮಾರ್ಕ್ ಮಾಡಿದಂತ ಜಾಗ ಇತ್ತು. ಆದ್ರೆ ಈಗ ಏಳನೇ ಸ್ಪಾಟ್ನಿಂದ ಏನ್ ಶುರುವಾಗತ್ತೆ ಇವತ್ತು, ಆ ಎಲ್ಲಾ ಜಾಗವೂ ಕೂಡ ಕಣ್ಣಿಗೆ ಕಾಣೋ ಜಾಗದಲ್ಲೇ ಇದೆ. ಸಾರ್ವಜನಿಕರಿಗೆ ಕಾಣುವ ಉಳಿದ ಏಳು ಜಾಗಗಳ ಉತ್ಖನನ ಸವಾಲಾಗಿದೆ ಅಧಿಕಾರಿಗಳಿಗೆ. ಗೌಪ್ಯತೆಯನ್ನ ಕಾಯ್ದುಕೊಳ್ಳೋ ನಿಟ್ಟಿನಲ್ಲಿ ಉತ್ಖನನ ಪ್ರಕ್ರಿಯೆ ಸವಾಲಾಗಿದೆ. ಇವತ್ತು ಅಸ್ಥಿಪಂಜರ ಸಿಕ್ಕರೆ ಒಂದೇ ಸಮಾಧಿಗೆ ಇಡೀ ದಿನ ಬೇಕಾಗತ್ತೆ. ಇಡೀ ಪ್ರಕ್ರಿಯೆಯಲ್ಲಿ ಯಾವುದೇ ಲೋಪ ಆಗದಂತೆ ಎಸ್ಐಟಿ ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದೆ. ಎಲ್ಲಾ ಪ್ರಕ್ರಿಯೆಯನ್ನು ಕೂಡ ಪಾರದರ್ಶಕವಾಗಿ ಎಸ್ಐಟಿ ಟೀಮ್ ನಡೆಸ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೇ ಸ್ಥಳದಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್, ನಿನ್ನೆ ಇಡೀ ದಿನ ಆ ಸ್ಪಾಟ್ ನಂಬರ್ ಆರರಲ್ಲಿ ಶೋಧ ನಡೀತು. ಅಲ್ಲಿ ಅಸ್ಥಿಪಂಜರದ ಅವಶೇಷ ಸಿಗ್ತಾ ಇದ್ದಂತೆ ಇಡೀ ದಿನ ಈ ಆರನೇ ಸ್ಪಾಟ್ಗಾಗಿಯೇ ಸ್ಪೆಂಡ್ ಮಾಡಿದ್ರು ಅಧಿಕಾರಿಗಳು. ಯಾಕಂದ್ರೆ ಅಲ್ಲಿ ಅಷ್ಟೊಂದು ಕೆಲಸಗಳಿತ್ತು, ಒಂದಷ್ಟು ಅಲ್ಲಿ ಮಹಜರು ಪ್ರಕ್ರಿಯೆ ನಡೀತು, ಆ ಜಾಗವನ್ನ ಮತ್ತಷ್ಟು ಆಳ ಅಗದ್ರು. ಈ ತರ ಇಡೀ ದಿನ ಸ್ಪೆಂಡ್ ಆಯ್ತು. ಇವತ್ತು ಏಳನೇ ಸ್ಪಾಟ್ ಅಗಿಬೇಕು. ಸೊ ಎಷ್ಟೊತ್ತಿಗೆ ಕಾರ್ಯಾಚರಣೆ ಶುರುವಾಗತ್ತೆ? ಇದೆಲ್ಲ ತಯಾರಿ ಆಗಿದೆ? ಯಾಕಂದ್ರೆ ಇದೆಲ್ಲವೂ ಕೂಡ ವಿಸಿಬಲ್ ಇರುವಂತ ಜಾಗ.
ಶ್ವೇತಾ, ಹೌದು, ಇವತ್ತು ಆರು ಜಾಗಗಳಲ್ಲಿ ಆರನೇ ಆರನೇ ಜಾಗಗಳಲ್ಲಿ ಅಸ್ಥಿಪಂಜರ ಪತ್ತೆಯಾದ ಬಳಿಕ ಪ್ರಕರಣ ಒಂದಷ್ಟು ಗಂಭೀರತೆಯನ್ನು ಪಡ್ಕೊಂಡಿದೆ. ಅಂದರೆ ಕಳೆದ ಐದು ಜಾಗಗಳಲ್ಲಿ ಯಾವುದು ಪತ್ತೆ ಆಗಿಲ್ಲ ಅಂದಾಗ ಮುಂದಿನ ಆ ಪ್ರೊಸೀಜರ್ಗಳ ಬಗ್ಗೆ, ಕೇವಲ ಉತ್ಖನನದ ಪ್ರಕ್ರಿಯೆಗಳ ಬಗ್ಗೆ ಮಾತ್ರ ಚರ್ಚೆಗಳಾಗ್ತಾ ಇತ್ತು. ಆದರೆ ಈಗ ಏಳನೇ ಜಾಗವನ್ನು ಅಗೆಯುವ ಪ್ರಕ್ರಿಯೆ, ನಿನ್ನೆ ಆರನೇ ಜಾಗವನ್ನು ನೀವು ನೋಡಿದ್ರಿ, ಅದರಿಂದ ಸ್ವಲ್ಪ ಒಂದು ಐನೂರು ಮೀಟರ್ ದೂರದಲ್ಲಿ ನದಿಯ ಅಕ್ಕಪಕ್ಕದಲ್ಲಿ ಇರುವಂತಹ ಜಾಗ ಅದು. ಹಾಗಾಗಿ ಆ ಏಳನೇ ಜಾಗದ ಉತ್ಖನನ ಪ್ರಕ್ರಿಯೆ ಇವತ್ತು ಆರಂಭ ಆಗ್ಲಿಕ್ಕಿದೆ. ಏಳರ ಬಳಿಕ ಸೇತುವೆಯ ಅಕ್ಕದಲ್ಲಿ ಪಕ್ಕದಲ್ಲೇ ಇರುವಂತಹ ಮತ್ತೊಂದು ಜಾಗ ಎಂಟನೇ ಪಾಯಿಂಟ್ ಅನ್ನ ಕೂಡ ಅಗೆಯುವ ಪ್ರಕ್ರಿಯೆ ಆಗುತ್ತೆ. ಬಹುಶಃ ಇದು ಎರಡು ಕೂಡ ಬೆಳಿಗ್ಗೆ ಒಂದು ಹನ್ನೊಂದುವರೆಯ ಸುಮಾರಿಗೆ ಆರಂಭ ಆಗಬಹುದು. ಆ ಹನ್ನೊಂದುವರೆಯ ನಂತರದ ನಿರಂತರ ಪ್ರಕ್ರಿಯೆ. ಹಾಗಾಗಿ ಹನ್ನೊಂದುವರೆಗೆ ಆರಂಭ ಆದರೆ ಬಹಳ ವೇಗವಾಗಿ ಅವರು ಮಾಡಬಹುದು ಅಂತ ಅನ್ಸುತ್ತೆ. ಆದರೆ ಏಳನೇ ಜಾಗದಲ್ಲಿ ಒಂದು ವೇಳೆ ಈ ರೀತಿಯಾಗಿ ನಿನ್ನೆ ರೀತಿಯಲ್ಲಿ ಯಾವುದಾದ್ರೂ ಅಸ್ಥಿಪಂಜರದ ಕುರುಹುಗಳ ಪತ್ತೆಯಾದಂಥ ಸಂದರ್ಭಗಳಲ್ಲಿ ಮತ್ತೆ ಆ ಪ್ರೋಸೆಸ್ ಡಿಲೇ ಆಗುತ್ತೆ. ಆ ಪ್ರಕ್ರಿಯೆಗಳನ್ನು ಅವರು ಮತ್ತೆ ಜೆ ಸಿ ಬಿಗಳನ್ನ ತರುವ ಸಾಧ್ಯತೆಗಳಿದೆ. ಯಾಕಂದರೆ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜ್ಗಳಲ್ಲಿ ಕೇವಲ ಮ್ಯಾನುವಲ್ ಆಗಿ ಅಗೆಯುವ ಕಾರ್ಮಿಕರನ್ನು ನಿಯೋಜ ನಿಯೋಜನೆ ಮಾಡುವಂಥದ್ದು, ಕೇವಲ ಮ್ಯಾನುವಲ್ ಆಗಿ ಅಲ್ಲಿನ ಆತ ತೋರಿಸುವಂಥ ಜಾಗಗಳಲ್ಲಿ ಸುತ್ತಮುತ್ತಲಿನ ಜಾಗಗಳಲ್ಲಷ್ಟೇ ಅಗೀತಾರೆ. ಆದರೆ ಯಾವಾಗ ಅಲ್ಲಿ ಆ ಬೇರೆ ರೀತಿಯಾದಂಥ ವಸ್ತುಗಳು ಅಥವಾ ಅನುಮಾನಾಸ್ಪದವಾಗಿರುವಂಥ ಯಾವುದೇ ಅಸ್ಥಿಪಂಜರಗಳು ಪತ್ತೆಯಾದಂಥ ಸಂದರ್ಭಗಳಲ್ಲಿ ಮತ್ತೆ ಆತನ ಮನವಿಯ ಮೇರೆಗೆ ಜೆ ಸಿ ಬಿಯನ್ನು ತಂದು ಆ ಜಾಗದ ಆರು ಅಡಿ ಆರು ಅಗಲ ಅನ್ನುವಂಥದ್ದು ಏನು ಅವರು ನೋಟಿಫೈ ಮಾಡಿರ್ತಾರೆ, ಆ ಜಾಗಲ ಆ ಜಾಗದ ಅತ್ತ ಅಕ್ಕಪಕ್ಕದ ಜಾಗಗಳನ್ನು ಕೂಡ ಅಗೆಯುವ ಪ್ರಕ್ರಿಯೆಗಳು ಜೆ ಸಿ ಬಿಯ ಮೂಲಕ ಆಗುವಂಥದ್ದು. ಇದೆಲ್ಲವೂ ಕೂಡ ಈ ರೀತಿಯಾಗಿ ಆದರೆ ಇದು ಸ್ವಲ್ಪ ನಿಧಾನ ಆಗಬಹುದು. ಆದರೆ ಪಾಯಿಂಟ್ಗಳನ್ನು ಅಗಿತಾ ಅಗಿತಾ ಹೋದಾಗ ಯಾವುದೇ ಸಿಗದೇ ಇದ್ದರೆ ಒಂದೇ ಗಂಟೆಯಲ್ಲಿ ಒಂದು ಹೊಂಡವನ್ನು ಅಗದು ಅದ ನಂತರ ಸೆಕೆಂಡ್ ಇದಕ್ಕೆ ಮೂವ್ ಆಗ್ತಾರೆ. ಹಾಗಾಗಿ ಈ ಏಳು ಮತ್ತು ಎಂಟು ಬಹಳ ಜನರಿಗೆ ವಿಸಿಬಲ್ ಆಗಿರುವಂಥ ಜಾಗಗಳಲ್ಲಿ ಇರುವಂಥದ್ದು. ಹಾಗಾಗಿ ಇದು ಒಂದು ಸವಾಲಿನ ಪ್ರಶ್ನೆ. ನಿನ್ನೆ ಕೂಡ ಆ ಒಂದು ಗ್ರೀನ್ ಪರದೆಯನ್ನು ಹಾಕುವ ಮೂಲಕ ಸಾರ್ವಜನಿಕರಿಗೆ ನೋಡ ಕಾಣದಂತೆ ಮತ್ತು ಕ್ಯಾಮರಾ ಕಣ್ಣಿಗೆ ಕಾಣದಂತೆ ಅವರುಗಳನ್ನ ಮುಚ್ಚಿಡುವಂಥ ಸಂರಕ್ಷಿಸಿಡುವಂಥ ಕೆಲಸಗಳಾಗಿತ್ತು. ಹಾಗೆ ಇವತ್ತು ಕೂಡ ಆ ಪ್ರಕ್ರಿಯೆಯ ಭಾಗವಾಗಿ ಅದನ್ನು ಮಾಡುವಂಥ ಸಾಧ್ಯತೆಗಳು ಇರುವಂಥದ್ದು. ಹಾಗಾಗಿ ಇಲ್ಲಿಂದ ಮುಂದಕ್ಕೆ ಹೋದರೆ ಮತ್ತೆ ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹನ್ನೆರಡು ನಾಲ್ಕು ಪಾಯಿಂಟ್ಗಳು ಕೂಡ ಮತ್ತೆ ರಸ್ತೆಯ ಬದಿಯಲ್ಲಿರುವಂಥದ್ದು. ನಾವು ಧರ್ಮಸ್ಥಳದಿಂದ ಉಜಿರೆಗೆ ಹೋಗುವ ರಸ್ತೆಯನ್ನು ನಾವು ಗಮನಿಸ್ತಾ ಹೋದರೆ ಆ ಒಂದು ರಸ್ತೆಯಲ್ಲಿ ನೇತ್ರಾವತಿ ಸ್ಥಾನ ಸ್ಥಾನಘಟ್ಟದಿಂದ ಸುಮಾರು ಒಂದು ಇನ್ನೂರು ಮೀಟರ್ ದೂರದ ಇಲ್ಲಿಂದ ನಾವು ಮಂಗಳೂರಿನಿಂದ ಮಂಗಳೂರು ಭಾಗದಿಂದ ಆ ಭಾಗಕ್ಕೆ ಹೋದರೆ ನಮ್ಮ ಎಡಭಾಗಕ್ಕೆ ಅದು ಸಿ ಕಾಣಲಿಕ್ಕೆ ಸಿಗುತ್ತೆ. ಆ ನಾಲ್ಕು ಪಾಯಿಂಟ್ಗಳು ಕೂಡ ಆ ನಾಲ್ಕು ಪಾಯಿಂಟ್ಗಳನ್ನು ಅಲ್ಲಿ ಅಗೆತದ ಪ್ರಕ್ರಿಯೆಗಳನ್ನು ಅವರು ಆರಂಭಿಸಬಹುದು ಅನಿಸುತ್ತೆ. ಹೀಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಈಗ ಅಗೆಯುವ ಆ ಉತ್ಖನನದ ಪ್ರಕ್ರಿಯೆಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಇವತ್ತಿನ ಉತ್ಖನನ ಕೂಡ ಒಂದು ಹಂತಕ್ಕೆ ಎಸ್ ಐ ಟಿಗೆ ಬಹಳ ಸವಾಲಾಗಿ ಪರಿಣಮಿಸಿರುವಂಥದ್ದು. ಅದನ್ನು ಅವರು ಹೇಗೆ ಮಾಡ್ತಾರೆ, ಹೇಗೆ ಅದನ್ನು ನಡೆಸ್ಕೊಂಡು ಹೋಗ್ತಾರೆ ಮತ್ತು ಮುಗಿಸ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿರುತ್ತೆ.
ಎಸ್, thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.